ಅವರು ಸರ್ ಗವರ್ನಮೆಂಟ್ which Hunt ಮಾಡ್ತಿದೆ, ಬೇಕು ಅಂತೇಳಿ ಇಂಟೆನ್ಷನಲಿ ಅವ್ರನ್ನ ಅರೆಸ್ಟ್ ಮಾಡೋದು, ಬಿಜೆಪಿ ಕಾರ್ಯಕರ್ತರನ್ನ ಹಿಂಸೆ ಕೊಡೋದು ಇದನ್ನ ಮಾಡ್ತಾ ಇದೆ ಅಂತ ಅಲಿಗೇಷನ್.
ಪ್ರಹ್ಲಾದ್ ಜೋಶಿ ಮಿನಿಸ್ಟರ್ ಆಗಿದ್ದವರು ಜವಾಬ್ದಾರಿಯಿಂದ ಮಾತಾಡೋದು ಕಲಿಬೇಕು. ಮಿನಿಸ್ಟರ್ ಅವರು ಕೇಂದ್ರದಲ್ಲಿ. ಈಗ ಪರೇಶ್ ಮೆಸ್ತಾ ಕೇಸ್ನಲ್ಲಿ ಎಷ್ಟು ಗಲಾಟೆ ಕೊಟ್ಟುವಲ್ಲ, ಏನಾಯ್ತು? ಏನ್ರಿ ಆಯ್ತು? ಆ ಹಾ
ಇಲ್ಲ ಸರ್,
ಏನು ಖುಲಾಸೆ ಆಯ್ತು? ಸಿ ಬಿ I ಕೊಡ್ಬೇಕು, ಸಿ ಬಿ I ಕೊಡ್ಬೇಕು, ಕಾಂಗ್ರೆಸ್ನವ್ರು ಇದಕ್ಕೆ ರೆಸ್ಪಾನ್ಸಿಬಲ್ ಅಂತ ಹೇಳ್ತಿದ್ರಲ್ಲ, ಏನಾಯ್ತು ಕೊನೆಗೆ ಸಿ ಬಿ I ಕೊಟ್ಮೇಲೆ? ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಬಿಜೆಪಿಯವರು, ಬರೀ ಸುಳ್ಳು ಹೇಳೋದು, ಸುಳ್ಳಾರೋಪ.
ಪದೇ ಪದೇ ಈ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನು ಮಾಡೋದು ಸರ್,
ಏ ಬಿಡಯ್ಯ.
ಪದೇ ಪದೇ ಈ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನ ಬಿಜೆಪಿ ಅವ್ರು ಮಾಡ್ತಿರೋದು ದಾರಿ ತಪ್ಪಿಸೋ ಪ್ರಯತ್ನ ಅಲ್ವಾ
ಇದು ಸರಿಯಾದ ರೀತಿಯಲ್ಲಿ ಸಿ ಈಗ ಎಸ್ I T ನಡೆಸ್ತಾ ಇದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ದಾರಿ ತಪ್ಪಿಸೋಕ್ಕೋಸ್ಕರ, ಜನರಲ್ಲಿ ಗೊಂದಲ ನಿರ್ಮಾಣ ಮಾಡಲಿಕ್ಕೋಸ್ಕರ ಉದ್ದೇಶಪೂರ್ವಕವಾಗಿ ಇಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಸರ್? ಪ್ರೈಮ್ ಮಿನಿಸ್ಟರ್ ಅವ್ರನ್ನ ರಾಹುಲ್ ಗಾಂಧಿ ಅವರು open debate
Tej Kumar farm equipment business ಮಾಡಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಇಲ್ಲಿವರೆಗೂ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ರೆ ಬಿಜೆಪಿ ನಾಯಕರು ಏನ್
ಈಗ ಅವ್ರು ಸತ್ಯ ಹೇಳದ ಹೇಳ್ತೀವಿ ಅನ್ನೋದಾದ್ರೆ ಬರಲಿ ಡಿಬೇಟಿಗೆ. ನಾನು ಅನೇಕ ಸಾರಿ ಕರೆದಿದ್ದೀನಿ, ಬರಲಿಲ್ವಲ್ಲ. ಯಾಕಂತಂದ್ರೆ ನಮಗೆ ಧೈರ್ಯ ಇದೆ, ಆತ್ಮಸ್ಥೈರ್ಯ ಇದೆ. ಯಾಕಂದ್ರೆ ನಾವು ಸತ್ಯ ಹೇಳ್ತೀವಿ. ಅವ್ರು ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಆತ್ಮಸ್ಥೈರ್ಯ ಇಲ್ಲ, ಧೈರ್ಯ ಇಲ್ಲ.
ಅವರು ಸರ್ ಗವರ್ನಮೆಂಟ್ which Hunt ಮಾಡ್ತಿದೆ, ಬೇಕು ಅಂತೇಳಿ ಇಂಟೆನ್ಷನಲಿ ಅವ್ರನ್ನ ಅರೆಸ್ಟ್ ಮಾಡೋದು, ಬಿಜೆಪಿ ಕಾರ್ಯಕರ್ತರನ್ನ ಹಿಂಸೆ ಕೊಡೋದು ಇದನ್ನ ಮಾಡ್ತಾ ಇದೆ ಅಂತ ಅಲಿಗೇಷನ್.
ಪ್ರಹ್ಲಾದ್ ಜೋಶಿ ಮಿನಿಸ್ಟರ್ ಆಗಿದ್ದವರು ಜವಾಬ್ದಾರಿಯಿಂದ ಮಾತಾಡೋದು ಕಲಿಬೇಕು. ಮಿನಿಸ್ಟರ್ ಅವರು ಕೇಂದ್ರದಲ್ಲಿ. ಈಗ ಪರೇಶ್ ಮೆಸ್ತಾ ಕೇಸ್ನಲ್ಲಿ ಎಷ್ಟು ಗಲಾಟೆ ಕೊಟ್ಟುವಲ್ಲ, ಏನಾಯ್ತು? ಏನ್ರಿ ಆಯ್ತು? ಆ ಹಾ
ಇಲ್ಲ ಸರ್,
ಏನು ಖುಲಾಸೆ ಆಯ್ತು? ಸಿ ಬಿ I ಕೊಡ್ಬೇಕು, ಸಿ ಬಿ I ಕೊಡ್ಬೇಕು, ಕಾಂಗ್ರೆಸ್ನವ್ರು ಇದಕ್ಕೆ ರೆಸ್ಪಾನ್ಸಿಬಲ್ ಅಂತ ಹೇಳ್ತಿದ್ರಲ್ಲ, ಏನಾಯ್ತು ಕೊನೆಗೆ ಸಿ ಬಿ I ಕೊಟ್ಮೇಲೆ? ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಬಿಜೆಪಿಯವರು, ಬರೀ ಸುಳ್ಳು ಹೇಳೋದು, ಸುಳ್ಳಾರೋಪ.
ಪದೇ ಪದೇ ಈ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನು ಮಾಡೋದು ಸರ್,
ಏ ಬಿಡಯ್ಯ.
ಪದೇ ಪದೇ ಈ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನ ಬಿಜೆಪಿ ಅವ್ರು ಮಾಡ್ತಿರೋದು ದಾರಿ ತಪ್ಪಿಸೋ ಪ್ರಯತ್ನ ಅಲ್ವಾ
ಇದು ಸರಿಯಾದ ರೀತಿಯಲ್ಲಿ ಸಿ ಈಗ ಎಸ್ I T ನಡೆಸ್ತಾ ಇದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ದಾರಿ ತಪ್ಪಿಸೋಕ್ಕೋಸ್ಕರ, ಜನರಲ್ಲಿ ಗೊಂದಲ ನಿರ್ಮಾಣ ಮಾಡಲಿಕ್ಕೋಸ್ಕರ ಉದ್ದೇಶಪೂರ್ವಕವಾಗಿ ಇಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಸರ್? ಪ್ರೈಮ್ ಮಿನಿಸ್ಟರ್ ಅವ್ರನ್ನ ರಾಹುಲ್ ಗಾಂಧಿ ಅವರು ಓಪನ್ ಡಿಬೇಟಿಗೆ ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಇಲ್ಲಿವರೆಗೂ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ರೆ ಬಿಜೆಪಿ ನಾಯಕರು ಏನ್
ಈಗ ಅವ್ರು ಸತ್ಯ ಹೇಳದ ಹೇಳ್ತೀವಿ ಅನ್ನೋದಾದ್ರೆ ಬರಲಿ ಡಿಬೇಟಿಗೆ. ನಾನು ಅನೇಕ ಸಾರಿ ಕರೆದಿದ್ದೀನಿ, ಬರಲಿಲ್ವಲ್ಲ.
ಆ? ಯಾಕಂತಂದ್ರೆ ನಮಗೆ ಧೈರ್ಯ ಇದೆ, ಆತ್ಮಸ್ಥೈರ್ಯ ಇದೆ. ಯಾಕಂದ್ರೆ ನಾವು ಸತ್ಯ ಹೇಳ್ತೀವಿ. ಅವ್ರು ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಆತ್ಮಸ್ಥೈರ್ಯ ಇಲ್ಲ, ಧೈರ್ಯ ಇಲ್ಲ.